ಏನಪ್ಪ ಇವರು, ಯಾರು ಜನನೇ ಕಾಣಿಸ್ತಿಲ್ಲ, ಇಲ್ಲೊಂದು ಮನೆ ಕಾಣ್ತಾ ಇದೆ, ಇಲ್ಲಿ ಏನು ಶಾಂತಿ ನಿವಾಸ ಅಂತ ಬರ್ದಾರಲ್ಲ ಅಂತ ನೀವು ಅನ್ಕೋಬೋದು. ಏನಿಲ್ಲ ರೀ, ಇವಾಗ ನಾನು ಒಂದು ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಇಲ್ಲೇನು ಶಾಂತಿ ನಿವಾಸ ಅಂತಿದೆ ಅಲ್ವಾ, ಇದು ನಮ್ಮ ಮನೆಯ ಹೆಸರು. ಮುಂದೆ ಬರ್ತಾ ಬರ್ತಾ ನಮ್ಮ ಮನೆಗಳಲ್ಲಿ ಇರುವಂಥ ಸದಸ್ಯರನ್ನು ನಿಮಗೆ ಪರಿಚಯ ಮಾಡ್ತಾ ಹೋಗ್ತೀನಿ. ಒಬ್ಬೊಬ್ಬರಾಗಿ ನೋಡೋಣ ಅಂತ ಬನ್ನಿ. ತುಳಸಮ್ಮ ತಾಯಿ ನೆಮ್ಮದಿ ಕೊಟ್ಟು ಕಾಪಾಡವ, ನಮ್ಮನೆ ಶಾಂತಿ ನೆಮ್ಮದಿಯಿಂದ ಇರಬೇಕು, ಒಳ್ಳೆ ರೀತಿಯಿಂದ ಎಲ್ಲ ಕೆಲಸಗಳು ನಡೀಲಿ ಅಂತ ಆಶೀರ್ವಾದ ಮಾಡುವ ತಾಯಿ. ಚೈತನ್ಯದ ಪೂಜೆ ನಡೆದದ ನೋಡ ತಂಗಿ, ಅಭಂಗದ ಭಂಗಿ, ಸತ್ಯ ಎನ್ನುವ ನಿತ್ಯದ ದೀಪ ಸುತ್ತೆಲ್ಲ ಅವನದೇ ರೂಪ. ತಾಯಿ ತುಳಸಮ್ಮ ತಾಯಿ ಎಲ್ಲ ಒಳ್ಳೇದು ಮಾಡುವ ತಾಯಿ. ಸರ್ವೇ ಜನ ಸುಖಿನೋ ಭವಂತು. ಹೊತ್ತು ನೆತ್ತಿಗೆ ಬಂತು, ಇನ್ನೂ ಯಾರು ಎದ್ದಿಲ್ಲ ಇವರು. ಬರ್ರಿ, ಒಬ್ಬೊಬ್ಬರನ್ನ ಎಬ್ಬಿಸಿ ನಿಮಗೆ ಪರಿಚಯ ಮಾಡ್ತಾ ಹೋಗ್ತೀನಿ. ಎಲ್ಲರೂ ಜಲ್ದಿ ಜಲ್ದಿ ಹೇಳ್ರಿ, ಎಟ್ಟತ್ತದ ಹೇಳೋದು.
ಸರಸ್ವತಿ,
ಇವರು ನಮ್ಮ ಯಜಮಾನ್ರು ಶೇಖರ್ ಅಂತ. ಇಲ್ಲೇನು ಕುಂತಾರಲ್ರಿ, ಇವರು ನಮ್ಮ ಅತ್ತಿಯಾರು ಮಾದೇವಿ ಅಂತ. ಹೇಳ್ರಿ ಏನತ್ತ?
ನಿನ್ನ ಮೈದ್ನಗಳೆಲ್ಲ ಇಬ್ಬರು ಕಾಣುವಲ್ರಿ, ಬಡ ಬಡ ಎಬ್ಬಿಸವ್ರನ್ನ. ಕಿರಾಣಿ ಸ್ಟೋರಿಗೆ ಹೋಗ್ಬೇಕು ಅವ್ರು, ಬಡ ಬಡ ಎಬ್ಬಿಸ, ಮುಂದೆ ಕೆಲಸ ಭಾಳ ಅದಾವು.
ಹೇಳ್ತಾರ ತಡ್ರಿ, ಕೆಲಸ ಅಲ್ಲೇ ಅಲ್ಲೇ ಇರ್ತೈತಿ, ಮಾಡೋದಲ್ಲೇ ನಾವಲ್ಲ ಮಾಡೋದು. ಹೇಳ್ತಾರ ತಡ್ರಿ, ಮಕ್ಕಳು ಸಣ್ಣವಲ್ಲ.
ಅಯ್ಯೋ ಮಾರಾಯ್ತಿ, ನಿನಗೆ ಯಾರು ಹೇಳ್ತಾರ? ಆಯ್ತು ಬಿಡು, ನಾನು ಸ್ವಲ್ಪ ತೋಟದ ಕಡೆ ಕೆಲಸ ಐತಿ, ಹೋಗಿ ಬರ್ತೇನೆ ನಾನು.
ಅತ್ತಿಯಾರ ನಿಮ್ನ ಹಂಗೆ ಸ್ವಲ್ಪ ಬಿಸಿಲಿ ಕುಂದರ್ಸ್ಲೇನ್ರಿ? ಏ ಬ್ಯಾಡವಾ, ಇಲ್ಲೇ ಕುಂದಿರ್ತೇನೆ, ಬ್ಯಾಡ ಬೇಡ. ಇವ್ರ ಹಿಂಗೆ ಕುಂತಾರಪ್ಪ ಅಂತ ನೀವು ತಿಳ್ಕೊಬೋದು. ಇವ್ರಿಗೆ ಕೈಕಾಲಲ್ಲಿ ಸ್ವಾಧೀನ ಇಲ್ಲ, ಹಾಗಾಗಿ ಇವರು ಎದ್ದು ಅಡ್ಡಾಡಕ್ಕೆ ಬರಂಗಿಲ್ಲ ಇವ್ರಿಗೆ. ಇಲ್ಲದಾನಲ್ಲ ಇವ ನನ್ನ ವೈ ಒಂದೇ ಮೈದ್ನ ಅಂದರೆ ನನ್ನ ಒಂದೇ ಮಗ ಅಂತ ನಿಮಗೆ ಪರಿಚಯ ಮಾಡ್ಕೊಡಾತೀನಿ. ಇವ ನನ್ನ ಒಂದೇ ಮಗ.
ಅದಕ್ಕೆಮ್ಮ
ಇವನು ನನ್ನ ಎರಡನೇ ಮಗ ರೀ, ಅಂದ್ರೆ ನನ್ನ ಎರಡನೇ ಮೈದ್ನ ನಂಜುಂಡ ಅಂತ. ಎಲ್ಲಿ ಹೊಂಟಿ ಕನ್ವರ್ಲಾಲ್?
ಅದಕ್ಕೆಮ್ಮ ಒಂದಿಟ್ಟು ನಾನು ಕಿರಾಣಿ ಸ್ಟೋರ್ ತನಕ ಹೋಗಿ ಬರ್ತೀನಿ.
ನಿಂತಿರ್ ಕಣ್ ಮಗ, ಇದು ನಾಷ್ಟ ಮಾಡ್ಕೊಂಡು ಹೋಗ್ಬಿಡುವಂತಿ.
ಇಲ್ರಿ ಅದಕ್ಕೆಮ್ಮ, ನೀವು ಮಾಡಿರಿ, ಬಡ ಬಡ ಬರ್ತೀನಿ ಹೋಗಿ.
ಇವ ನನ್ನ ಮೂರನೇ ಮಗ ರೀ, ಪುನೀತ್ ಅಂತ. ನಾವು ಹಂಗೆಲ್ಲರೂ ಪ್ರೀತಿಯಿಂದ ಅಪ್ಪು ಅಪ್ಪು ಅಂತ ಕರಿತೀವಿ. ಇವ ನಮ್ಮ ಕೊನೆಯ ಮಗ, ಪ್ರೀತಿಯ ಮಗ ಪುನೀತ್ ಅಂತ ರೀ. ಎಲ್ಲರಿಗೂ ಧನ್ಯವಾದ ಇಷ್ಟೊತ್ತನ ತಾಳ್ಮೆಯಿಂದ ಕುತ್ಕೊಂಡು ನಮ್ಮ ಶಾಂತಿ ನಿವಾಸದ ಬಗ್ಗೆ ತಿಳ್ಕೊಂಡಿದ್ದಕ್ಕೆ. ಹೌದ್ರಿ, ಮುಂದಿನ ಕಥೆಯೊಳಗೆ ನಿಮಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಕತೆ ಬರ್ತಾ ಹೋಗ್ತೈತಿ. ನಮ್ಮ ಶಾಂತಿ ನಿವಾಸಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹೇಗಿತ್ತು ಇವತ್ತಿನ ಪರಿಚಯದ ವಿಡಿಯೋ ಅಂತ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕಂತ ನಾನು ಕೇಳ್ಕೊತೀನಿ. ಮುಂದಿನ ವಿಡಿಯೋ ಕಥೆಯೊಂದಿಗೆ, ವಿಡಿಯೋ ಅನ್ನೋಕ್ಕಿಂತ ಕಥೆಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.